ನಮ್ಮ karnataka ರಾಜ್ಯದ ಕೋಲಾರ ಜಿಲ್ಲೆಯ ಮುಳಬಾಗಿಲು ತಾಲೂಕಿಗೆ ಸಂಬಂಧಿಸಿದ ಪುಟ್ಟ ಗ್ರಾಮ ಆವನಿ. ಈ ಗ್ರಾಮದ ಪಕ್ಕದಲ್ಲಿ ತುಂಬ ಪ್ರಸಿದ್ಧಿಯನ್ನು ಪಡೆದ ಬೆಟ್ಟ ಕೂಡ ಇದೆ. ಅದುವೇ ಆವನಿ ಬೆಟ್ಟ ಅಥವಾ ಸೀತಾ ಬೆಟ್ಟ. ಈ ಬೆಟ್ಟದ ಮೇಲೆ ಸೀತಾ ದೇವಾಲಯಕ್ಕೆ ಹೆಸರುವಾಸಿ ಪಡೆದಿದೆ. ಆದ್ದರಿಂದ ಇದನ್ನು ಸೀತಾ ಬೆಟ್ಟ ಎಂತಲೂ ಕರೆಯುತ್ತಾರೆ. ರಾಮಾಯಣ ಮಹಾಕಾವ್ಯದ ಕರ್ತೃ ವಾಲ್ಮೀಕಿ ಋಷಿ ರಾಮಾಯಣ ಕಾಲದಲ್ಲಿ ಈ ಒಂದು ಸ್ಥಳಕ್ಕೆ ಭೇಟಿ ನೀಡಿ ನೆಲೆಸಿದ್ದರು ಎಂಬ ಪ್ರತೀತಿಯು ಕೂಡ ಇದೆ. ವನವಾಸದಲ್ಲಿದ್ದಾಗ ಸೀತಾದೇವಿ ಇಲ್ಲಿ ಅವನ ಆಶ್ರಮದಲ್ಲಿ ವಾಸಿಸುತ್ತಿದ್ದಳು. ಸೀತಾದೇವಿ ತನ್ನ ಅವಳಿ ಮಕ್ಕಳಾದ ಲವಕುಶರಿಗೆ ಇಲ್ಲಿ ಜನ್ಮ ನೀಡಿದ್ದಾಳೆ. ಸೀತೆ ತನ್ನ ಮಕ್ಕಳಿಗೆ ಜನ್ಮ ನೀಡಿದ ಕೊಠಡಿ ಅಥವಾ ಕೋಣೆ ಇಂದಿಗೂ ಇದೆ. ಶ್ರೀರಾಮ ಮತ್ತು ಅವನ ಮಕ್ಕಳಾದ ಲವಕುಶರ ನಡುವೆ ಯುದ್ಧ ಕೂಡ ಈ ಒಂದು ಗ್ರಾಮದಲ್ಲಿ ನಡೆದಿದೆ. ಈ ಬೆಟ್ಟದ ಮೇಲೆ ಇರುವ ಸೀತಾ ದೇವಾಲಯಕ್ಕೆ ಮಕ್ಕಳಿಲ್ಲದ ದಂಪತಿಗಳು ಭೇಟಿ ನೀಡಿ ಅಲ್ಲಿರುವಂತಹ ಲಕ್ಷ್ಮಣ ತೀರ್ಥ ಎಂಬ ಕೊಳದಲ್ಲಿ ಸ್ನಾನ ಮಾಡಿದರೆ ಒಳ್ಳೆಯದಾಗುತ್ತದೆ ಎಂಬ ನಂಬಿಕೆಯೂ ಕೂಡ ಇದೆ. ಈ ಬೆಟ್ಟದಲ್ಲಿ ಹರಿಶ್ರೇಷ್ಠ ಮಹರ್ಷಿ ಆದಿಜಾಂಬವ ದೇವಾಲಯವು ಕೂಡ ಕಂಡುಬರುತ್ತದೆ. ಇಲ್ಲಿ ಆದಿಜಾಂಬವ ಜಾತ್ರೆ ಕೂಡ ನಡೆಯುತ್ತದೆ. ಅಷ್ಟೇ ಅಲ್ಲದೆ ಪಂಚಪಾಂಡವರ ದೇವಾಲಯವನ್ನು ಕೂಡ ಈ ಬೆಟ್ಟದ ಮೇಲೆ ನಾವು ಕಾಣಲಿಕ್ಕೆ ಸಾಧ್ಯ ಆಗತ್ತೆ. ಕೆಳಗೆ ರಾಮಲಿಂಗೇಶ್ವರ ದೇವಾಲಯವು ಕೂಡ ತುಂಬ ಪ್ರಖ್ಯಾತಿಯನ್ನು ಪಡೆದಂತಹ ಒಂದು ದೇವಾಲಯವಾಗಿದ್ದು ತುಂಬ ಆಕರ್ಷಣೀಯವಾಗಿ ನಿರ್ಮಾಣ ಮಾಡಲಾಗಿದೆ. ಇಲ್ಲಿ ರಾಮನು ಮತ್ತು ಸೀತೆ ಶಿವನ ಲಿಂಗಕ್ಕೆ ಪೂಜೆ ಮಾಡಲಾಗುತ್ತಿತ್ತು ಎಂಬುದು ತಿಳಿದು ಬಂದಿದೆ. ಇಲ್ಲಿ ರಾಮಲಿಂಗೇಶ್ವರ ಜಾತ್ರೆಯು ತುಂಬ ವಿಜೃಂಭಣೆಯಿಂದ ಮಾಡಲಾಗುತ್ತದೆ. ಅದೇ ರೀತಿಯಾಗಿ ಬ್ರಹ್ಮ ರಥೋತ್ಸವ ಕೂಡ ಇಲ್ಲಿ ನಡೆಯುತ್ತದೆ. ಇಲ್ಲಿಗೆ ಹಲವಾರು ರಾಜ್ಯ ಜಿಲ್ಲೆಗಳೊಂದಿಗೆ ಭಾರಿ ಪ್ರಮಾಣದ ಜನರು ಬಂದು ಸೇರುತ್ತಾರೆ. ಇಲ್ಲಿ ಅತಿ ಎತ್ತರವಾದಂತಹ ರಥದ ಮೂಲಕ ದೇವರನ್ನು ಬೀದಿ ಬೀದಿಗಳಲ್ಲಿ ಮೆರವಣಿಗೆ ಮಾಡಲಾಗುತ್ತದೆ. ಈ ರಥ ಮುಂದೆ ಹೋಗಬೇಕಾದರೆ ಕೀಲುವಲಲಿಯ ಸಲ್ಲಾಪುರಮ್ಮ ದೇವಿಯ ಪ್ರವೇಶ ಮತ್ತು ಪೂಜೆ ಆದ ಮೇಲೆ ರಥ ಮುಂದಕ್ಕೆ ಸಾಗುತ್ತದೆ ಎಂಬುದು ಇಲ್ಲಿನ ಜನರ ಒಂದು ಮಾತಾಗಿದೆ. ಬೆಟ್ಟದ ಮೇಲೆ ಉರುಳು ಬಂಡೆ ಕೂಡ ನಾವು ಕಾಣಬಹುದು. ಹೊಟ್ಟೆ ನೋವು, ಬೆನ್ನು ನೋವು ಇರುವವರು ಈ ಬಂಡೆಯ ಕೆಳಗೆ ಉರುಳಿದರೆ ವಾಸಿಯಾಗುತ್ತದೆ ಎಂಬುದು ಕೂಡ ಇಲ್ಲಿನ ಜನರ ಒಂದು ನಂಬಿಕೆಯಾಗಿದೆ.
ಇಲ್ಲಿ ವಾಲ್ಮೀಕಿ ಗುಹೆಯು ಕೂಡ ಇದೆ. ಈ ಗುಹೆಯೊಳಗಿನ ಕೆಸರು ಮತ್ತು ಮಣ್ಣು ಅತಿ ಪವಿತ್ರವಾದದ್ದು ಮತ್ತು ವೈದ್ಯಕೀಯ ಗುಣಗಳನ್ನು ಕೂಡ ಹೊಂದಿದೆ. ಹಲವಾರು ಜನರು ಆ ಮಣ್ಣನ್ನು ತೆಗೆದುಕೊಂಡು ಮನೆಗಳಿಗೆ ತೆರಳುತ್ತಾರೆ. ಅಶ್ವಮೇಧ ಯಜ್ಞದ ಕುದುರೆಯನ್ನು ಕೂಡ ಲವಕುಶರು ಈ ಬೆಟ್ಟದ ಮೇಲೆ ಕಟ್ಟಿದ ಸ್ಥಳವನ್ನು ಕೂಡ ನಾವು ಕಾಣಬಹುದು. ಶೃಂಗೇರಿ ಶಾರದಾ ಪೀಠದ ಶ್ರೀ ನರಸಿಂಹ ಭಾರತಿ ಅವರು ಸಂಚಾರದಲ್ಲಿದ್ದಾಗ ಅವರು ಕೆಲವು ದಿನಗಳ ಕಾಲ ಇಲ್ಲಿ ನೆಲೆಸಿದ್ದರು ಎಂದು ತಿಳಿಯಲಾಗಿದೆ. ಆವನಿಯಲ್ಲಿ ಆದಿ ಶಂಕರಾಚಾರ್ಯರು ಮತ್ತು ಶ್ರೀ ಚಕ್ರದಿಂದ ಸುತ್ತುವರಿದ ಭಂಗಿಯಲ್ಲಿ ನಿಂತಿರುವ ಶಾರದಾ ದೇವಿ ವಿಗ್ರಹವನ್ನು ಕಂಡುಕೊಂಡರು. ಅವರು ಆ ವಿಗ್ರಹಗಳನ್ನು ಪ್ರತಿಷ್ಠಾಪಿಸಿ ಈಗ ಆವನಿ ಶೃಂಗೇರಿ ಜಗದ್ಗುರು ಶಂಕರಾಚಾರ್ಯ ಶಾರದಾ ಪೀಠ ಎಂದೇ ಕರೆಯಲಾಗಿದೆ. ಈ ಮಠದ ಶಾಖೆಯು bengaluru ಇನಲ್ಲಿದೆ. ಈ ರೀತಿಯ ಐತಿಹಾಸಿಕ ಹಿನ್ನೆಲೆ ಹೊಂದಿರುವ ಅವನಿ ಬೆಟ್ಟ ಮತ್ತು ರಾಮಲಿಂಗೇಶ್ವರ ದೇವಾಲಯ ಹಾಗೂ ಸೀತಾ ದೇವಾಲಯವನ್ನು ಮುಂದಿನ ಪೀಳಿಗೆಗಳಿಗೂ ಉಳಿಸುವಂತಹ ಕಾರ್ಯ ಮತ್ತು ಅದನ್ನು ಅಭಿವೃದ್ಧಿಪಡಿಸುವಂತಹ ಕಾರ್ಯವನ್ನು ಮಾಡಬೇಕಾಗಿದೆ.